ಎಲ್ರಿಗೂ ನಮಸ್ಕಾರ. ವೀರ ಚಂದ್ರಹಾಸ ಅನ್ನುವಂಥ ಒಂದು ಯಕ್ಷಗಾನವನ್ನು ಸಿಲ್ವರ್ ಸ್ಕ್ರೀನಿಗೆ ತರಬೇಕು. ಅದರ ನಾನು ಕಂಡಂಥ ಚಿಕ್ಕ ವಯಸ್ಸಿಂದ ಏನು ಯಕ್ಷಗಾನನ ಕಂಡ್ಕೊ ಬಂದಿದ್ದೆ ನಾನು. ಸೊ ಅದರಲ್ಲಿ ಪ್ರತಿ ಸಲವೂ ಪಾತ್ರಧಾರಿಗಳು ಆ ಸನ್ನಿವೇಶವನ್ನು ಬಣ್ಣಿಸ್ತಾ ಇರಬೇಕಾದ್ರೆ ಅದು ಮನಸ್ಸೊಳಗೊಂದು ಏನೋ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿತ್ತು. ಅದನ್ನು ಯಥಾವತ್ತಾಗಿ ನಾನು ಕಂಡಂಥ ಕಲ್ಪನೆಯನ್ನು ಜನರಿಗೆ ತೋರಿಸ್ಬೇಕು. ಯಕ್ಷಗಾನದ ಇನ್ನೊಂದು ಏನು ಅದರ ಕಲ್ಪನೆ ಹುಟ್ಟಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ವೀರಚಂದ್ರಹಾಸ ಎನ್ನುವಂಥ ಯಕ್ಷ ಚಿತ್ರವನ್ನು ನಿಮ್ಮ ಮುಂದೆ ತಂದಿದ್ದೀವಿ. ಇವತ್ತು ಇಲ್ಲಿ ನಾವು ಸೇರಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಜನರಿಗೂ ನಮಗೂ ಕಲಾವಿದರಿಗೂ ಏನು ಸಿನಿಮಾ ಮಾಡೋರಿಗೆ ಎಲ್ಲರಿಗೂ ಒಂದು ಬ್ರಿಡ್ಜು ಮುಖ್ಯ ಪಾತ್ರ ನಿಮ್ಮದು ಇರುತ್ತೆ. ಸೊ ನಿಮ್ಮ ಮೂಲಕ ಜನರನ್ನ ಅಪ್ರೋಚ್ ಆಗಬೇಕು ಅಂತ ನಾವು ದೊಡ್ಡ ಮಟ್ಟದ ಏನು ಪ್ರಚಾರಗಳನ್ನು ಮಾಡಲಿಲ್ಲ. ಸೊ ಇದು ಏನು ಸಣ್ಣ ರೀತಿಯಲ್ಲೇ ಜನರಿಂದ ಜನರಿಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ನಾವು ಚಿಕ್ಕ ಚಿಕ್ಕ ಏನು ಸಣ್ಣ ಪುಟ್ಟ ಪ್ರಮೋಷನ್ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಈಗ ಸಿನಿಮಾ ಒಂದು ವಾರ ಆದಮೇಲೆ ಎಲ್ಲ ಕಡೆಗೂ ಒಂದೊಂದೇ ಪ್ರೆಸ್ ಮೀಟ್ಗಳನ್ನು ಮಾಡ್ಕೊತಾ ಬರ್ತಾ ಇದ್ದೀವಿ. ಈ ಭಾಗದಲ್ಲಿ ನಿಮ್ಮ ಸಹಕಾರ ನಮಗೆ ತುಂಬ ಅಗತ್ಯ. ಇದು ಸಿನಿಮಾ ಅನ್ನೋದಕ್ಕಿಂತ ಮುಖ್ಯ ಒಂದು 12 ವರ್ಷದಿಂದ ನಾನು ಕಂಡಂಥ ಕನಸು ನಮ್ಮ ಕರಾವಳಿಯ ಒಂದು ಅದ್ಭುತವಾದಂಥ ಕಲೆ ಯಕ್ಷಗಾನ. ಚಿಕ್ಕ ವಯಸ್ಸಿನಿಂದ ಏನು ಯಕ್ಷಗಾನನ ನೋಡ್ಕೊಂಡು ನಾನು ಕೇಳ್ಕೊಂಡು ಬೆಳೆದಿದ್ದೆ. ಒಳಗಡೆ ಒಂದು ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತದ ಪ್ರಪಂಚನ ಯಕ್ಷಗಾನ ನನ್ನ ಒಳಗೆ ಹುಟ್ಟಾಕಿದೆ. ಇವತ್ತು ಏನಾದರೂ ಒಂದು 2 ರೂಪಾಯಿ ಹೆಸರು, 2 ರೂಪಾಯಿ ಏನು ಸಂಪಾದನೆ ಮಾಡ್ತಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಅದಿಲ್ಲದಿದ್ದರೆ ಇವತ್ತು ಬಹುಶಃ ರವಿ ಬಸ್ರೂರು ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಇಂಡೈರೆಕ್ಟ್ಲಿ ಎಲ್ಲೋ ಮಲಗಿದ್ದಾವಾಗಲೂ ಅಥವಾ ಕನಸಲ್ಲಿದ್ದಾವಾಗಲೂ ದೂರದಲ್ಲಿ ಕೇಳಿದಂಥ ಭಾಗವತಿಕೆ ಆಗಿರ್ಬೋದು, ತಾಳಮದ್ದಲೆ ಆಗಿರ್ಬೋದು, ಇವೆಲ್ಲವೂ ನಮ್ಮೊಳಗೆ ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತ ಪ್ರಪಂಚವನ್ನು ಕ್ರಿಯೇಟ್ ಮಾಡಿತ್ತು. ನನ್ನ ಋಣಭಾರ ಆ ಯಕ್ಷಗಾನಕ್ಕೆ ಒಂದು ಏನಾದರೂ ಒಂದು ಕೊಡುಗೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಜ್ಜೆ ಇಟ್ಟೆ. ಅದು ಹೋಗ್ತಾ ಹೋಗ್ತಾ ದೊಡ್ಡ ರೂಪವನ್ನು ಅದೇ ತಗೊಳ್ತು. ಎಲ್ಲ ದಿಗ್ಗಜರುಗಳು ನನಗೆ ಜೊತೆ ಸೇರುವಂತಾಯಿತು. ಈಗ ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಈ ಭಾಗದ ಜನರಿಗೆ ಯಕ್ಷಗಾನದ ಏನು ವೀರಚಂದ್ರಹಾಸ ಎನ್ನುವಂಥ ಯಕ್ಷಚಿತ್ರವನ್ನು ಜನರಿಗೆ ಪರಿಚಯ ಮಾಡಿಸ್ಬೇಕು, ಜನರು ಇದ್ರ ಬಗ್ಗೆ ತಿಳಿಯುವಂತಾಗಬೇಕು. ನಮ್ಮ ಕರಾವಳಿಯ ಗಂಡು ಕಲೆ ಜಗದಗಲಕ್ಕೂ ಇದರ ವಿಷಯಗಳನ್ನು ಹಂಚುವಂತ ಆಗಬೇಕು ಅಂತ ನನ್ನ ಉದ್ದೇಶ. ಹಾಗಾಗಿ 18ನೇ ತಾರೀಕು ರಿಲೀಸ್ ಆಯಿತು. ಒಂದು ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿ ಎಲ್ಲ ಕಡೆಗೂ ಜನರ ಮಾತಾಡೋದನ್ನ ಕೇಳಿದವಾಗ ಎಲ್ಲೋ ನಮಗೊಂದು ಒಳಗಡೆ ಯಶಸ್ಸು ಸಿಕ್ಕಿದಂಥ ಖುಷಿ, ಮಾಡಿದಂಥ ಕೆಲಸಕ್ಕೆ ಒಂದು ಆತ್ಮತೃಪ್ತಿ ಈ ಸಿನಿಮಾ ನಮಗೆ ತಂದುಕೊಟ್ಟಿದೆ. ನಿಮ್ಮೆಲ್ಲರ ಒಂದು ಅಭೂತವಾದಂಥ ಸಹಕಾರವನ್ನು ಕೇಳುತ್ತಾ ಈ ಪ್ರೆಸ್ ಮೀಟಿಗೆ ನಾನು ಬಂದಿದ್ದೇನೆ. ನಿಮ್ಮ ನಗಣೆ ಅವ್ರಿಗೆ ಪ್ಯಾಂಪ್ಲೆಟ್ ಎಲ್ಲ ಕೊಟ್ಟರೆ ಕೊಟ್ಟಿದ್ದಲ್ಲ.
ರವಿ ಅವರು ಮುಂಚೆ ಏನಾದರೂ ಯಕ್ಷಗಾನದಲ್ಲಿ ಪಾರ್ಟ್ ಮಾಡಿದ್ದುಂಟ ಚಿಕ್ಕ
ನಾನು ಚಿಕ್ಕ ವಯಸ್ಸಲ್ಲಿ ಬಾಲಗೋಪಾಲ ಮಾಡಿದ್ದೆ. ಅದಾದಮೇಲೆ ಯಕ್ಷಗಾನ ನೋಡಿದ್ದೆ ಹೆಚ್ಚು.
ಈಗ ನೀವು ಚಿತ್ರರಂಗಕ್ಕೆ ಇದ್ದ ಮೇಲೆ ಯಕ್ಷಗಾನ ನೋಡುವ ಹವ್ಯಾಸ ಇತ್ತ?
ಊರಿಗೆ ಬಂದವಾಗ ಅದು ಸರ್ವೇ ಸಾಮಾನ್ಯ. ನಮ್ಮಲ್ಲಿ ಅಮ್ಮನವ್ರ ದೇವಸ್ಥಾನ ಅಂತ ಇದೆ, ಅದು ಯಕ್ಷಗಾನಕ್ಕೆ ಅದು ಫೇಮಸ್ ಜಾಗ. ಸೊ ಏನೇ ಇದ್ರೂ ರಾತ್ರಿ ನಮ್ಮ ಕೆಲಸ ಮಾಡ್ತಾ ಬೋರ್ ಆಯ್ತು ಹೇಳಿದ್ರೆ ಅಲ್ಲಿ ಬರ್ತೀವಿ, ಅಲ್ಲಿ ಬಂದು ನೋಡ್ಕೊಂಡು ಹೋಗ್ತೀವಿ. ಹಂಗೆ ನಮ್ಮಲ್ಲಿ ಯಕ್ಷಗಾನ ಜಾಸ್ತಿ ಆಗುತ್ತೆ ದೇವಸ್ಥಾನಗಳ. ಅದು ಒಂದು 2-3 ಪ್ಲೇಸ್ಮೆಂಟ್ ಇದೆ, ಆ ಪ್ಲೇಸ್ಮೆಂಟಲ್ಲಿ ನಡೀತಾ ಇರುತ್ತೆ. ಇಲ್ಲಾಂದ್ರೆ ನಮ್ಮದು ಗಾಂಧಿ ಮೈದಾನ ಇದ್ದೇ ಇದೆಯಲ್ಲ Kundapura.
Sir, first of all, congratulations. ಗಂಡು ಕಲೆಯನ್ನ ಎಂಟೈರ್ ಪ್ರಪಂಚಕ್ಕೆ ತೋರಿಸ್ತಾ ಇದ್ದೀರಾ.
Thank you sir.
ನನ್ನ ಪ್ರಶ್ನೆ ಅಂದ್ರೆ, ಬೇರೆ ಕಡೆ ಹೇಗಿದೆ ಸರ್ ರಿವ್ಯೂಸ್?
ಬೇರೆ ಕಡೆ ಅಂದರೆ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದೆ. ಮೈಸೂರಲ್ಲಿ ಈಗ ಮೊನ್ನೆ ಹೋಗಿ ಪ್ರೆಸ್ ಮೀಟ್ ಮಾಡಿ ಬಂದಾದಮೇಲೆ ಒಂದಿಷ್ಟು ಬಲ ಸಿಕ್ತು. ಅದಾದಮೇಲೆ ಅದನ್ನು ನೋಡುವ ದೃಷ್ಟಿಕೋನ ಗೊತ್ತಾಯ್ತು. ಎಲ್ಲರೂ ಅದನ್ನ ಸಿನಿಮಾ ಆ್ಯಂಗಲಲ್ಲಿ ನೋಡ್ತಾ ಇದ್ರು. ಸೊ ನಾನು ಪರ್ಪಸ್ಲಿ ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದ ಉದ್ದೇಶವೇ ಇಷ್ಟೇ, ಇದು ಸಿನಿಮಾ ಅಂತ ಅಲ್ಲ, ಒಂದು ನಮ್ಮ ಅದ್ಭುತವಾದಂಥ ಈ ಕಲ್ಚರ್ ಕಲೆ ಇದು. ಇದನ್ನು ಅದರದ್ದೇ ಆದಂಥ ಶೈಲಿಯಲ್ಲಿ ನೋಡಿ ಒಂದು ದೃಷ್ಟಿಕೋನ ಬದಲಾಗುತ್ತೆ, ನೋಡುವ ದೃಷ್ಟಿಕೋನ. ಅದ್ರ ಜೊತೆಗೆ ಪುರಾಣಗಳನ್ನು, ಕಥೆಗಳನ್ನು ಕೇಳುವಂಥ ಒಂದು ಬ್ಯೂಟಿಫುಲ್ ಆರ್ಟು. ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಇನ್ಫಾರ್ಮೇಷನ್ಗಳು ಬುಕ್ಕಲ್ಲೂ ಇಲ್ಲ. ಯಕ್ಷಗಾನದಲ್ಲಿ ಏನು ಪಾತ್ರಧಾರಿಗಳ ಮಾತಲ್ಲಿ ಹೇಳುವಂಥ ಏನು ಸಂಬಂಧಗಳ ಲೀಸ್ಟ್ ಇದೆಯಲ್ಲ, ಅದು ಬುಕ್ಕಲ್ಲೂ ಸಿಗಲ್ಲ. ಸೊ ಇಷ್ಟೊಳ್ಳೆ ಇನ್ಫಾರ್ಮೇಷನ್ ಇರುವಂಥ ಒಂದು ಭಂಡಾರವನ್ನು ನಾವು ಯಾಕೆ ಒಂದು ಸೀಮಿತವಾಗಿ ಇಟ್ಕೊಂಡಿದ್ದೀವಿ? ಇದು ಹೊರಗಡೆ ಬರಬೇಕು ಅನ್ನೋದು ಒಂದು ಮೊದಲೇ ಹೆಜ್ಜೆ ಅಷ್ಟೇ. ಇದು ಮುಂದೆ ಇನ್ನೊಂದಿಷ್ಟು ಬಲವಿರುವಂಥ ಕೈಗಳು ಬಂದರೆ 100% ಇದು ದೊಡ್ಡ ಬಾಹುಬಲಿಗಿಂತ ಮೀರಿಸುವಂಥ ಎಲ್ಲ ತಾಕತ್ತು ನಮ್ಮ ಯಕ್ಷಗಾನದಲ್ಲಿದೆ, ಅದಂತೂ ಗ್ಯಾರಂಟಿ ಹೇಳಬಲ್ಲೆ.
ಬಾಹುಬಲಿ ತರ ಇದರಲ್ಲೂ ಪಾರ್ಟ್ 2 ಅಂತ ಇಟ್ಟಿದ್ದೀರಿ ಕೊನೆಗೆ.
ಹೌದು, ಅಂದರೆ ಕತೆ ಅಷ್ಟು ದೊಡ್ಡದಿದೆ, ಚಂದ್ರಹಾಸನ ಕಥೆನೇ ಅಷ್ಟು ದೊಡ್ಡದಿದೆ. ಸೊ ಮಾಡುವಂಥ ಎಲ್ಲ ತಾಕತ್ತುಗಳಿದೆ ಅದಕ್ಕೆ.
ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಖಂಡಿತ ಪಾರ್ಟ್ 1 ಇಡೀ ಪ್ರಪಂಚ ನೋಡೋ ಥರ ಆಗಲಿ.
ಖಂಡಿತ ನೋಡುತ್ತೆ, ಯಾಕಂದ್ರೆ ನನಗೆ ಸಿಕ್ಕಿರೋ ರಿವ್ಯೂಸ್ ಪ್ರಕಾರ ಪಾಸಿಟಿವ್ ರಿವ್ಯೂಸ್ ಎಲ್ಲ ಕಡೆ ಕೇಳಿ ಬರ್ತಾ ಇದೆ.
ಖಂಡಿತ ಅದೇ ನಮ್ಮ ಭಾಗ್ಯ ಸರ್. ಅಂದರೆ ನಾವು ಅದಕ್ಕೋಸ್ಕರ ಟ್ರೈಲರ್ ಬಿಡಲಿಲ್ಲ ಅದೇ ಉದ್ದೇಶಕ್ಕೆ. ಏನಂದರೆ ಒಂದು ಯಕ್ಷಗಾನದ ಇಲ್ಲಿ ತನಕ ನೋಡಿದಂಥ ದೃಷ್ಟಿಕೋನ, ನಾನು ತೋರಿಸುವಂಥ ದೃಷ್ಟಿಕೋನ ಎರಡು ಅವರಿಗೆ ಮಿಸ್ಗೈಡ್ ಆಗಬಾರ್ದು. ಅವರಲ್ಲಿ ಬಂದು ಪ್ರಪ್ರಥಮವಾಗಿ ಆ ಸ್ಕ್ರೀನ್ ನೋಡಿದವಾಗ ಅವ್ರಿಗೆ ಆ ಖುಷಿಯಾಗಿ ಅದಾದಮೇಲೆ ಆ ರಿಪೋರ್ಟ್ ಮೇಲೆ ನಾನು ಪ್ರಚಾರ ಮಾಡುವಂತ ಹೇಳಿ ಶುರು ಮಾಡಿದ್ದು. ಯಾವಾಗ ಫಸ್ಟ್ ಡೇ ನಮಗೆ ಫಸ್ಟ್ ಶೋ ನೋಡ್ಕೊಂಡು ಬಂದವರು, ಬೆಂಗಳೂರು ಆಡಿಯನ್ಸ್ ಹೊರಗಡೆ ಬಂದವರು, ಅವ್ರ ಎಕ್ಸೈಟ್ಮೆಂಟ್ ಕಂಡು ಓಕೆ ನಾವು ಗೆದ್ವಿ ಅಂತ ನಮ್ಗೆಲ್ಲ ಅನಿಸಿದ್ದು. ಅಂದರೆ ನಮ್ಮ ಭಾಗದವ್ರಿಗೆ ಖಂಡಿತ ಇದ್ರ ಬಗ್ಗೆ ಒಲವು, ಗೌರವ ಎಲ್ಲ ಇದ್ದೇ ಇದೆ. ಉಳಿದವರು ಅದನ್ನ ಆ ಆ್ಯಂಗಲಲ್ಲೇ ನೋಡಬೇಕಲ್ಲ, ಅದು ನಮಗೆ ಚಾಲೆಂಜ್ ಇದ್ದಿತ್ತು.
ವೀರಚಂದ್ರಹಾಸನಿಗೆ ಕಾಂತಾರದ್ದು ವೈಬ್ ಹೆಲ್ಪ್ ಆಯ್ತಾ?
ಮೇಡಮ್ ಗೊತ್ತಾಗಿಲ್ಲ.
ಕಾಂತಾರ ಏನು ವೈಬ್ ಮಾಡ್ತು ವರ್ಲ್ಡ್, ಅದೇನಾದ್ರೂ ಹೆಲ್ಪ್ ಆಯ್ತಾ?
ಹಾಂ ಹಾಂ 100%. ಯಾಕಂದರೆ ಒಂದು ಕಲ್ಚರಲ್ ರೂಟೆಡ್ ಟಾಪಿಕನ್ನು ಎಲಾಬ್ರೇಟ್ ಮಾಡಿ ಪ್ರಪಂಚಕ್ಕೆ ತೋರಿಸುವಂಥ ಒಂದು ದೊಡ್ಡ ಮಟ್ಟದ ಏನು ಯಶಸ್ಸು ಕಂಡಿದ್ದು ಕಾಂತಾರ. ಅದರಿಂದ ಇನ್ಫ್ಲುಯೆನ್ಸ್ ಆಗಿ ನಾವು ಬಂದ್ವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೇಳಿದ್ರೆ ಒಂದು ಆ ದಾರಿಯೇ ನಮ್ಗೆ ಇನ್ನೊಂದು ದಾರಿಗೆ ಮಾಡಿಕೊಡುವಂಥದ್ದು. ಸೊ ಇಲ್ಲಿ ನಾನು ಹೊರಟಂಥ ದಿಕ್ಕು ಒಂದು 12 ವರ್ಷ ಹಿಂದೆ ನಾನು ಪ್ರಯತ್ನ ಮಾಡಿದಿದ್ರು ಅದಕ್ಕೆ ಬಹುಶಃ ಬಲ ಕಾಂತಾರ ಆಗಿರ್ಬೋದು, ಆಗಿರ್ಬೋದು ಅಲ್ಲ, ಕಾಂತಾರ ಆಗಿದೆ ಅಂತ ಹೇಳ್ತೀನಿ. ಸೊ ಯಾಕಂತ ಹೇಳಿದ್ರೆ ಈ ಥರದ ಎಷ್ಟೋ ರೂಟೆಡ್ ಕಲ್ಚರ್ ಆರ್ಟ್ ನಮ್ಮ ಕರ್ನಾಟಕದ ತುಂಬ ವಿಭಾಗದಲ್ಲಿದೆ. ಉದಾಹರಣೆಗೆ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಬಯಲಾಟ ಇದೆ. ಸೊ ಇದನ್ನು ನೋಡಿ ಇನ್ಸ್ಪೈರ್ ಆಗಿ ಅಲ್ಲಿ ಆ ಕಲೆ ಅಟ್ಲೀಸ್ಟ್ ಹೊರಗಡೆ ಬರಲಿ. ಎಲ್ಲೋ ಅಂದರೆ ಸೀಮಿತವಾಗಿರುವಂಥ ಆರ್ಟ್ಗಳು ಹೊರಗಡೆ ಬಂದರೆ ಒಂದಿಷ್ಟು ನಮ್ಮನ್ನು ನೋಡುವ ದೃಷ್ಟಿಕೋನಗಳು ಪ್ರಪಂಚದ ಆ್ಯಂಗಲಲ್ಲಿ ಸೊ ಈ ವಿಭಾಗದಲ್ಲೂ ಫಾರಿನ್ ಕಂಟ್ರೀಸಿಂದ ಇಲ್ಲಿ ಬಂದು ಕಲಿಯೋ ಥರ ಆಗಲಿ, ಅಂದರೆ ಒಂದು ಮಾತುಗಾರಿಕೆ ಇರಲಿ, ಭಾಗವತಿಕೆ ಇರಲಿ, ಸಾಹಿತ್ಯ ಇರಲಿ, ಅಷ್ಟು ಪರಿಪೂರ್ಣವಾಗಿ ಛಂದಸ್ಸುಗಳನ್ನು ಬಳಸಿ ಸಾಹಿತ್ಯ ನಾನು ನನಗೆ ನನ್ನ ನನ್ನ ಜೀವನ ಇಲ್ಲಿ ತನಕ ಹತ್ರ 140 ಸಿನಿಮಾ ಮಾಡಿದ್ದೀನಿ. 140 ಸಿನಿಮಾದಲ್ಲೂ ನನಗೆ ಇಷ್ಟು ಪರಿಪೂರ್ಣ ಏನಂತಾರೆ ಬ್ರಿಕ್ ಹಾಕಿ ಕರೆಕ್ಟಾಗಿ ಮಾಡಿರುವಂಥದ್ದು ನನಗೆಲ್ಲೂ ಸಿಕ್ಕಲಿಲ್ಲ. ಅಂದರೆ ಅಷ್ಟು ಪರ್ಫೆಕ್ಟ್ ಆಗಿದೆ. ನಾನೇನು ಮಾಡಬೇಕೇ ಆಗಿಲ್ಲ, ನಾನು ಯಥಾವತ್ ತಗೊಂಬಂದು ಇಟ್ಟಿದ್ದೀನಿ. ಸೊ ಅಂದರೆ ಸಿನಿಮಾ ನೋಡೋ ದೃಷ್ಟಿಕೋನದವ್ರು ಕೆಲವರು ಸ್ವಲ್ಪ ಇದನ್ನು ಸ್ವಲ್ಪ ಲ್ಯಾಗ್ ಲೀಗ್ ಅಂತ ಕೆಲವರು ಹೇಳ್ತಾರೆ. ಬಟ್ ಯಕ್ಷಗಾನ 6 ಗಂಟೆ ಯಕ್ಷಗಾನ ಇವ್ರು ಹೆಂಗೆ ನೋಡ್ತಾರೆ? ಸೊ 6 ಗಂಟೆ ಯಕ್ಷಗಾನನ ಸ್ಕ್ವೀಸ್ ಮಾಡಿ 2.5 ಗಂಟೆ ತಗೊಬಂದಿದ್ದೀನಿ. ಸೊ ಇಲ್ಲಿ ಯಕ್ಷಗಾನವನ್ನು ನೋಡುವಂಥ ದೃಷ್ಟಿಕೋನವೇ ಹುಟ್ಟಬೇಕು ಅಂತ. ಅಟ್ಲೀಸ್ಟು ಆ 6 ತಿಂಗಳ ಕಾಲ ಅವ್ರಿಗೇನು ದುಡಿಮೆ ಇಲ್ಲ, ಈ ಥರದ ಸಿನಿಮಾಗಳು ಬಂದಾವಾಗ ಅಟ್ಲೀಸ್ಟ್ ಆ ಕಲಾವಿದರಿಗೆ ನಂಗೆ ಭಾಳ ಹೆಮ್ಮೆ ಇದೆ. ಅಂದರೆ ಲಾಸ್ಟ್ ವರ್ಷದ ನನ್ನ ದುಡಿಮೆ ಏನಿದೆ ಈ ಯಕ್ಷಗಾನಕ್ಕೆ ಹೋಯ್ತಲ್ಲ ಅಂತ ಒಂದು ಖುಷಿ ಇದೆ ನನಗೆ. ಆ ಭಾಗದವ್ರಿಗೆ ಅಟ್ಲೀಸ್ಟ್ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕೊಡೋ ಥರದಲ್ಲಿ ಆಯ್ತಲ್ಲ ಅಂತ. ಈ ರೀತಿ ಇನ್ನೊಂದಿಷ್ಟು ಜನ ಹೆಜ್ಜೆ ಇಡೋ ಥರ ಆದರೆ ಕಲಾವಿದರಿಗೂ ಬದುಕಾಗುತ್ತೆ. ರಂಗಸ್ಥಳದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸುತ್ತೋದವ್ರನ್ನ ನೋಡಿದ್ದೀವಿ ನಾವು ಎಷ್ಟೋ ಜನನ, ತೀರಿ ಹೋದವ್ರನ್ನ. ಸೊ ಅವ್ರಿಗೆ ಏನು ಸಿಕ್ತು ಅದ್ರ ನಂತರ ನಾವು ಅವರಿಂದ ಮಾತೆತ್ರ ಯೂಟ್ಯೂಬಲ್ಲಿ ಅವ್ರನ್ನ ಹಾಸ್ಯಗಳನ್ನ ನೋಡ್ಕೊಂಡು ನಗ್ತಾ ಇರ್ತೀವಿ, ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾ ಇರ್ತೀವಿ. ಬಟ್ ಅವ್ರ ಪರ್ಸ್ನಲ್ ಲೈಫಿಗೆ ಪಾಪ ದಿನ ಇಡೀ ಇವರೆಲ್ಲ ಸಂಜೆ 6 ಗಂಟೆ ಆದರೆ ಬೆಳಿಗ್ಗೆ 6 ಗಂಟೆ ತನಕ ನಿದ್ದೆ ಬಿಟ್ಟು ಮತ್ತು ಡೇಯಲ್ಲೂ ಅವ್ರ ಹೆಲ್ತ್ ಇಶ್ಯೂಸ್ಗಳು ಹೆಂಗಿರ್ಬೋದು. ಸೊ ಇದು ಎಲ್ಲದಕ್ಕೂ ನಮ್ಮ ಜವಾಬ್ದಾರಿ, ಕಲೆಯನ್ನು ರಸಿಯುವಂಥ ರಿಸ್ಕು ಏನು ಅದನ್ನ ಅಬ್ಸರ್ವ್ ಮಾಡುವಂಥ ನಮ್ಮ ಜವಾಬ್ದಾರಿ ಇದು. ಅವ್ರ ಕಡೆಗೂ ಸ್ವಲ್ಪ ಗಮನ ಹರಿಸ್ಬೇಕು ಅಂತ.
ಇಲ್ಲಿ ಎಲ್ಲ ಯಕ್ಷಗಾನ ಕಲಾವಿದರೇ ಪಾರ್ಟ್ ಮಾಡಿದಾರ ಅಥವಾ
ಹೌದು, ಹತ್ರ ಹತ್ರ 900 ಹವ್ಯಾಸಿ ಕಲಾವಿದರು, ಯಕ್ಷಗಾನ ಕಲಾವಿದರು ಎಲ್ಲ ಸೇರಿಸಿ ಹತ್ರ ಹತ್ರ 800ರಿಂದ 900 ವೇಷಗಳು ಬಳಸಿದ್ದೀವಿ. ನನಗೆ ಸಪೋರ್ಟ್ ಬೇಕಾಗಿತ್ತು, ನನಗೆ ಮಾರ್ಕೆಟಿಂಗ್ ಮಾಡ್ತಾ ನನಗೆ 4 ಕಡೆ ನಾನು ಪ್ರಚಾರಕ್ಕೆ ಹೋಗ್ತಾ ನನಗೆ ಬಲ ಬೇಕಾಗಿತ್ತು. ಅದಕ್ಕೆ ನಾನು ಶಿವರಾಜ್ ಕುಮಾರನ್ನ ಅಪ್ರೋಚ್ ಆದವಾಗ, ಕಲೆ ಅಂತ ಟಾಪಿಕ್ ಬಂದವಾಗ ನಾನು ಮಾಡ್ಕೊಡ್ತೀನಿ ನಿಮಗೆ, ಇಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಫಸ್ಟ್ ಡೇ ಶೆಡ್ಯೂಲ್ ಶೂಟ್ ಮುಗಿಸಿದ್ವಿ ನಾವು. ಮುಗಿಸಿ ಆದಮೇಲೆ ಅವರು ಅಪ್ರೋಚ್ ಆದವಾಗ ಅವರು ಖಂಡಿತ ಸಪೋರ್ಟ್ ಕೊಡ್ತೀನಿ ಅಂತ.
ಆರ್ಟ್ ವರ್ಕ್ಗೆ ಈಗ ಆರ್ಟ್ ವರ್ಕ್ ಮೇಯ್ನ್, ಅದಕ್ಕೆ ಹೇಗೆ
ಹೌದು, ಆರ್ಟ್ ವರ್ಕ್ ತುಂಬ ಟೈಮ್ ತೊಗೊಂಡಿದ್ದು ನಾವು. ಅಂದರೆ ಎಲ್ಲ ಇಂಡೋರ್ ಸೆಟ್ಗಳನ್ನೇ ವರ್ಕ್ ಮಾಡಿದ್ದು. ಅಂದರೆ ಔಟ್ಡೋರಲ್ಲಿ ಹಾಕಿ ಅಷ್ಟು ಮಾಡೋಷ್ಟು ತಾಕತ್ತು ನಮ್ಮ ಹತ್ರ ಇರಲಿಲ್ಲ. ನಮ್ಮ ಹತ್ರ ಇರುವಂಥ ಬಜೆಟ್ ಲಿಮಿಟೇಷನಲ್ಲಿ ಏನು ಮಾಡ್ಬೋದು ಅದನ್ನು ಎಕ್ಸ್ಟ್ರೀಮ್ ಲೆವೆಲಲ್ಲಿ ನಾವು.
ಯಕ್ಷಗಾನ ತಂಡನೇ?
ಇಲ್ಲ, ಆರ್ಟ್ ಬಂದು ಬೆಂಗಳೂರಿನವರು, ಬೆಂಗಳೂರಿನವರು ಮೂಲತಃ ಹುಬ್ಳಿಯವರು.
ಸರ್, ಇವಾಗ ನೀವು ಈ ಸಿನಿಮಾದಲ್ಲಿ ಯಕ್ಷಗಾನವನ್ನೇ ಪ್ರಧಾನವಾಗಿ ಬಳಸ್ಕೊಂಡಿದ್ದೀರಿ.
ಹಾಂ
ಈಗ ಮಂಗಳೂರು ಕಡೆ ಯಕ್ಷಗಾನಕ್ಕೂ ನಿಮ್ಮ ಕುಂದಾಪುರ ಯಕ್ಷಗಾನ ಅಂದ್ರೆ ವೇಷಭೂಷಣಗಳಾಗಲಿ ಮಾತುಗಾರಿಕೆ ಡಿಫ್ರೆಂಟ್ ಇರುತ್ತೆ.
ಹ್ಞೂ ಹಾಂ ಹ್ಞೂ
ಸೊ ಜಾಸ್ತಿಯಾಗಿ ಆ ಕಡೆ ಕಲಾವಿದರನ್ನೇ ಬಳಸ್ಕೊಂಡಿದ್ದೀರಾ ಅಥವಾ ನಮ್ಮ ಈ ದಕ್ಷಿಣ ಕನ್ನಡ ಅಂದ್ರೆ
ಇದು ತೆಂಕ
ಹಾಂ
ಅವರನ್ನು ಬಳಸ್ಕೊಂಡಿದ್ದೀರಾ?
ಈಗ ಬಳಸಿದ್ರಲ್ಲಿ ನಾವು ಬಡಗನ್ನ ಬಳಸಿದ್ದೆ. ನನ್ನ ಕೈಗೆ ಯಾರು ಸಿಗ್ತಾರೆ. ಆಮೇಲೆ ನಾವು ಹತ್ರ ಹತ್ರ 6 ತಿಂಗಳು ಸ್ಟಡಿ ಮಾಡಿದ್ವಿ. ಅಂದರೆ ಪ್ರತಿಯೊಬ್ಬರದ್ದು ಇಲ್ಲ ಮೂಲ ಏನು ಹವ್ಯಾಸಿ ಕಲಾವಿದರು, ಆಮೇಲೆ ಮೂಲ ರಂಗದ ಕಲಾವಿದರಿಗೂ ಸಮಸ್ಯೆ ಏನು ಹೇಳಿದ್ರೆ ಅವ್ರಿಗೆ ನಮ್ಮ ಡೇಟ್ ಸಿಕ್ಕೋದು ತುಂಬ ಕಷ್ಟ ಇತ್ತು. ಹಾಗಾಗಿ ನಾವು ಪ್ರಸನ್ನ ಶೆಟ್ಟಿಗಾರ್ ಇವರೆಲ್ಲ ಹವ್ಯಾಸಿ ತಂಡದಲ್ಲಿ ಇದ್ದವ್ರನ್ನ, ಅದ್ರ ಜೊತೆಗೆ ಶಿಥಿಲ್ ಶೆಟ್ಟರು ಅಷ್ಟೇ ಹವ್ಯಾಸಿ ಆಗಿದ್ದವ್ರು. ನನಗೆ ಅದು ತುಂಬ ಟೈಮ್ 45 ದಿವಸ ಕಂಟಿನ್ಯೂಸ್ ಆಗಿ ಕೊಡಬೇಕಾಗಿತ್ತು. ಅದು ಯಕ್ಷಗಾನ ಕಲಾವಿದರ ಹತ್ರ ನಾನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರಿಗೆ ಕಮಿಟ್ಮೆಂಟ್ ಇರುತ್ತೆ, ಅಗ್ರಿಮೆಂಟ್ ಹಾಕೊಂಡಿರ್ತಾರೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ನಮಗೋಸ್ಕರ ಬಿಡುವು ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ವೇಷಭೂಷಣಗಳನ್ನು ನಾನು ಎರಡು, ನೀವು ಸಿನಿಮಾ ನೋಡಿದವಾಗ ಥ್ರೂ ಔಟ್ ಸಿನಿಮಾ ನಾನು ಬಳಸಿದ್ದೀನಿ. ನನಗೆ ಅವೈಲೇಬಲ್ ಇರುವಂಥ ಕೈಗೆ ಸಿಕ್ಕಂಥ ಕಲಾವಿದರು ಯಾರಿದ್ದಾರೆ ಅಂದರೆ ಆ ಕಥೆಯಲ್ಲಿ ಈಗ ವೀರಚಂದ್ರಹಾಸ ಚಂದ್ರಹಾಸ ಚರಿತ್ರೆಯಲ್ಲಿ ಯಾರೆಲ್ಲ ಮಾಡಿದ್ದಾರೆ ಆ ಕಲಾವಿದರನ್ನ ನಾನು ತಗೊಂಡಿದ್ದೀನಿ. ಸೊ ಇಲ್ಲಾಂದ್ರೆ ನಾನು ಸಿನಿಮಾದವ್ರನ್ನ ಅಲ್ಲಿ ತಗೊಂಡು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಹತ್ರ ಆ ಮಾತುಗಾರಿಕೆಯು ಅಷ್ಟು ಸುಲಭ ಇಲ್ಲ. ಸೊ ಆ ಪಾತ್ರಧಾರಿಯನ್ನ ಇಲ್ಲಿ ಇಷ್ಟು ವರ್ಷ ಮಾಡ್ಕೊಂಡು ಬಂದವ್ರು ಯಾರಿದ್ದಾರೆ ಅವ್ರನ್ನ ಇಟ್ಕೊಂಡು ಮಾಡಿ.
ನೀವು ಹಲವಾರು ಸಿನಿಮಾಗಳನ್ನು
ಈಗ ಇದೊಂದು ಹೊಸ ಪರಿಕಲ್ಪನೆ, ನೀವು ಯಕ್ಷಗಾನದಲ್ಲಿ ತೊಡಗಿಸಿಕೊಂಡವರು ಪಟ್ಲ ಅವರು ಮತ್ತೆ ಚನ್ಸನ್, ಇದನ್ನು ಈ ಪ್ರಯೋಗವನ್ನು ನೀವು ಹೇಗೆ ಕಾಣ್ತೀರಿ?
ನಮಸ್ಕಾರ ಎಲ್ಲರಿಗೂ. ನಿಜವಾಗಿ ನಾವು ಯಕ್ಷಗಾನ ಕಲಾವಿದರಾಗಿ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಒಂದು ಯಕ್ಷಗಾನ ಅನ್ನೋದು ಒಂದು ನಾಲ್ಕಾರು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿ ರಂಜಿಸ್ತಾ ಇತ್ತು. ಇದೀಗ ನಮ್ಮ ರವಿ ಬಸ್ರೂರು ಮತ್ತು ಅವರ ತಂಡದ ಹಲವಾರು ವರ್ಷದ ಕನಸು ಪರಿಶ್ರಮದಿಂದ ವಿಶ್ವವ್ಯಾಪಕವಾಗಿ ಈ ಒಂದು ಯಕ್ಷಗಾನ ಕಲೆ ಎಂಬುದು ಬೆಳ್ಳಿಯ ಪರದೆ ಮೇಲೆ ಪ್ರಸಾರವಾಗುತ್ತಾ ಇದೆ ಅಂದರೆ ನಿಜವಾಗಿ ನಾವು ಕಲಾವಿದರು ಹೆಮ್ಮೆ ಪಡುವಂಥದ್ದು. ಒಂದು ಸಿನಿಮಾ ರಂಗದಲ್ಲಿ ಯಕ್ಷಗಾನದ ಬೇರೆ ಬೇರೆ ಹಾಡು, ಕೆಲವೊಂದು ವೇಷಗಳನ್ನು ಇಟ್ಟುಕೊಂಡು ಸಿನಿಮಾ ಮಾಡಿದ ಅದೆಷ್ಟೋ ಸಿನಿಮಾಗಳಿದೆ. ಆದರೆ ಇಡೀ ಯಕ್ಷಗಾನ ಪ್ರಸಂಗವನ್ನೇ ಆಧಾರಿತವಾಗಿ ಇಟ್ಟುಕೊಂಡು ಒಂದು ಸಿನಿಮಾ ಮಾಡಿದ್ದು ನಾನು ತಿಳಿದ ಹಾಗೆ ಇದು ಪ್ರಪ್ರಥಮ ಬಾರಿ ಎಂಬುದಾಗಿ ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇಲ್ಲಿ ಬಹುಮುಖ್ಯವಾಗಿ ಯಕ್ಷಗಾನದ ಕಲಾವಿದರನ್ನೇ ಬಳಸಿ ಯಕ್ಷಗಾನ ಕಲಾವಿದರಿಗೆ ಮುಖ್ಯವಾದ ಪಾತ್ರಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಈ ಒಂದು ಸಿನಿಮಾವನ್ನು ಇವರು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಭಾಗವಹಿಸಿದ ಪೈಕಿ ನಾನು ಓರ್ವ ಹೌದು. ಈ ಸಿನಿಮಾದಲ್ಲಿ ನನ್ನ ಭಾಗವತಿಕೆಯನ್ನು ನಾನು ಮಾಡಿದ್ದೇನೆ. ಹಾಗೆ ನನ್ನಂತೆ ತುಂಬ ಜನ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ. ಅವರ ಉದ್ದೇಶ ಮತ್ತು ಕಲ್ಪನೆ ನಿಜವಾಗಿ ಒಳ್ಳೆಯದು. ಆ ಉದ್ದೇಶಕ್ಕೆ ನಾವು ನೀವೆಲ್ಲ ಅವರಿಗೆ ಯಾವತ್ತೂ ಪ್ರೋತ್ಸಾಹವನ್ನು ನೀಡಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿ ಈ ಮೂಲಕ ತಿಳಿಯಪಡಿಸ್ತೇನೆ. ಜೊತೆಯಲ್ಲಿ ಯಕ್ಷಗಾನದ ಮೂಲ ಸಂಪ್ರದಾಯಕ್ಕೂ ಯಾವುದೇ ಒಂದು ರೀತಿಯ ಚ್ಯುತಿ ಬಾರದ ರೀತಿಯಲ್ಲಿ ಇವರು ಸಿನಿಮಾ ರಂಗದಲ್ಲಿ ಆ ಒಂದು ಪ್ರದರ್ಶನವನ್ನು ಅಷ್ಟೇ ಉತ್ಕೃಷ್ಟ ಮಟ್ಟದಲ್ಲಿ ಎಲ್ಲ ಪಾತ್ರಗಳನ್ನು ಬರುವ ಹಾಗೆ ಸಾಮಾನ್ಯ 6-7 ಗಂಟೆಗಳ ಒಂದು ಪ್ರಸಂಗವನ್ನು 2.5 ಗಂಟೆಗಳಲ್ಲಿ ಯಾವ ಲೋಪದೋಷಗಳಿಲ್ಲದ ರೀತಿಯಲ್ಲಿ ಇವರು ಅದನ್ನು ಸಿನಿಮಾದಲ್ಲಿ ಚಿತ್ರಿಸಿದ್ದಾರೆ.
ಅವರ ಒಂದು ಶ್ರಮಕ್ಕೆ ಮತ್ತು ಅವರ ಈ ಒಂದು ಪರಿಶ್ರಮಕ್ಕೆ ನಾವೆಲ್ಲ ಯಾವತ್ತೂ ಆಭಾರಿಯಾಗಿದ್ದೇವೆ ಎಂಬುದಾಗಿ ತಿಳಿಯಪಡಿಸ್ತೇನೆ. ಈ ಒಂದು ಸಿನಿಮಾವನ್ನು ತಾವೆಲ್ಲ ನೋಡಿ ಹೆಚ್ಚು ಪ್ರೋತ್ಸಾಹವನ್ನು ಈ ಸಿನಿಮಾಕ್ಕೆ ನೀವು ನೀಡಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ರವಿ ಅವರು, ಈಗ ನೀವು ಮ್ಯೂಸಿಕ್ ಡೈರೆಕ್ಟರ್, ಆ ಮ್ಯೂಸಿಕ್ ಡೈರೆಕ್ಷನ್ ಇಂದ ಫಿಲ್ಮ್ ಡೈರೆಕ್ಷನ್ಗೆ ಬರಬೇಕಾದ್ರೆ ಅದು ಇಂಥ ಒಂದು ಸಬ್ಜೆಕ್ಟ್ ಅನ್ನು ತಗೊಳ್ಬೇಕಾದ್ರೆ ನಿಮ್ಮ ವೈಯಕ್ತಿಕವಾದ ಪ್ರಿಪರೇಷನ್ ಹೇಗಿದೆ?
ಇಲ್ಲಿ ಸಿನಿಮಾ ನಿರ್ದೇಶಕ ಆಗಬೇಕಂತ ನನಗೆ ಆಸೆಗಳಿರಲಿಲ್ಲ. ಭಗವಂತ ನಡೆಸಿ ಸಂಗೀತ ಕ್ಷೇತ್ರದಲ್ಲಿ ದುಡಿಯುವಂಥ ಒಂದು ಅವಕಾಶ ನಮಗೆ ಕಲ್ಪಿಸಿಕೊಟ್ಟ. ಯಾವ ಚಟಗಳು ನನಗೆ ಬಹುಶಃ ಅಂಟಿಲ್ಲ. ಆ ಅಂಟಿದ್ದಕ್ಕೋಸ್ಕರವೇ ವರ್ಷಕ್ಕೊಂದು ಸಿನಿಮಾ ಮಾಡೋದ್ರ ಮೂಲಕ, ಒಂದು ಸಿನಿಮಾ ಮಾಡೋದ್ರ ಮೂಲಕ 4,000, ನಾನು ಲೆಕ್ಕ ಹಾಕಿದ ಬಗ್ಗೆ 3,500ರಿಂದ 4,000 ಕುಟುಂಬಗಳು ಬದುಕುತ್ತೆ. ಸೊ ಈ ದಿಕ್ಕಿನಲ್ಲಿ ನಾನು ಯಾಕೆ ಹೆಜ್ಜೆ ಇಡಬಾರ್ದು? ಒಂದು ಸಿನಿಮಾ ಮಾಡೋದ್ರ ಮೂಲಕ 4,000 ಜನ ಬದುಕ್ತಾರೆ ಅನ್ನೋದಾದ್ರೆ, 4,000 ಕುಟುಂಬಗಳು ಬದುಕ್ತಾರೆ ಅನ್ನೋದಾದ್ರೆ ನಾನು ಯಾಕೆ ಮಾಡ್ಬೋದು ಅಂತ ವರ್ಷಕ್ಕೊಂದು ಸಿನಿಮಾ ಮಾಡುವಂಥ ಹವ್ಯಾಸ ಇಟ್ಕೊಂಡೆ. ಇದು ನಮ್ಮ ತಂಡದ ಟೋಟಲ್ ಇದು 6ನೇ ಸಿನಿಮಾ. ಈ ಸಿನಿಮಾ ನಮಗೆ ಇನ್ನೂ ಹೆಮ್ಮೆ ಅನ್ಸೋದು ಏನಕ್ಕೆ ಹೇಳಿದ್ರೆ, ಇಷ್ಟು ವರ್ಷ ನಾವು ಅದರಿಂದ ಏನೆಲ್ಲ ಗಳಿಸಿದ್ದೀವಿ, ಏನೋ ಒಂದಿಷ್ಟು ನಾಲೆಜ್ಗಳನ್ನು ಗಳಿಸಿದ್ದೀವಿ, ಅದೆಲ್ಲದೂ ಒಂದು ಸಣ್ಣ ಋಣಭಾರವನ್ನು ಅಳಿಲು ಸೇವೆ ಯಕ್ಷಗಾನಕ್ಕೆ ನಮ್ಮ ಕಡೆಯಿಂದ ಇರಲಿ ಅನ್ನೋ ರೀತಿಯಲ್ಲಿ ನಾವು ಈ ಪ್ರಯತ್ನವನ್ನು ಮಾಡಿದ್ದು. ಉದ್ದೇಶವು ಪ್ರತಿ ಸಲವೂ ಕೆರೆ ನೀರನ್ನು ಕೆರೆ ಚೆಲ್ಲಿ ಅಂತ ಅಷ್ಟೇ, ನಮಗೆ ಬೇರೆ ಏನು ಗೊತ್ತಿಲ್ಲ. ಅದು ಸಿನಿಮಾದ ಮೂಲಕ ದುಡಿತೀವಿ, ಸಿನಿಮಾದಲ್ಲೇ ಕಳಿಬೇಕು ಅಂತ.
ಸತೀಶ್ ಅವರೇ, ಈ ಚಿತ್ರದಲ್ಲಿ ತಮ್ಮ ಪಾತ್ರದ ಬಗ್ಗೆ ಸ್ವಲ್ಪ ವಿವರಿಸಿ.
ನಮಗೆ ಒಂದು ದೊಡ್ಡ ಅವಕಾಶ, ಯಕ್ಷಗಾನವನ್ನು ಈ ಮಟ್ಟಿಗೆ ಬೆಳೆಸಬಹುದು ಎನ್ನುವುದನ್ನು ರವಿ ಬಸ್ರೂರ್ ಮತ್ತು ಅವರ ತಂಡ ತೋರಿಸಿಕೊಟ್ಟಿದ್ದಾರೆ. ರವಿಯಣ್ಣ ಹೇಳಿದ ಹಾಗೆ ಯಕ್ಷಗಾನೀಯವಾಗಿ ಅದನ್ನು ಬಳಸಿಕೊಂಡು ಯಾವ ರೀತಿ ಬೆಳೆಸಬಹುದು ಇದನ್ನು ಪ್ರಪಂಚಕ್ಕೆ. ನಾವು ಮೇಡಮ್ ಕೇಳಿದ ಹಾಗೆ ಕಾಂತಾರ ಫಿಲ್ಮ್ನ ಎಫೆಕ್ಟಾ? ಹೌದು ನೋಡಿ, ಕಾಂತಾರ ಫಿಲ್ಮ್ ಬಂದ ನಂತರ ನಮ್ಮ ದೈವಾರಾಧನೆ ಮತ್ತೆ ಈ ನಮ್ಮ ಸಾಂಸ್ಕೃತಿಕ ಕಲೆಗಳಿಗೆ ಯಾವ ರೀತಿಯ ಮನ್ನಣೆ ವಿಶ್ವಮಟ್ಟದಲ್ಲಿ ಸಿಕ್ಕಿದೆ ಎನ್ನುವುದಕ್ಕೆ ಅದನ್ನು ಬೇರೆ ಹೇಳಬೇಕಾಗಿಲ್ಲ ನಾವು. ಆದ ಕಾರಣ ಯಕ್ಷಗಾನ ಕಲೆ ಮತ್ತೆ ಕಲಾವಿದರು ಎಲ್ಲರನ್ನು ಅವರ ಮನದಾಳದ ಮಾತನ್ನು ಹೇಳಿದರೆ, ಯಾಕಂತ ಹೇಳಿದ್ರೆ ನಾವು ಯಾರು ಏನೇ ಮಾಡದಿದ್ರು, ಯಾವ ಫೀಲ್ಡಲ್ಲಿ ಇದ್ರೂ ಕೂಡ, ರಾಜಕೀಯ ಆಗಲಿ, ಸಾಂಸ್ಕೃತಿಕ ಆಗಲಿ, ಸಾಮಾಜಿಕವಾಗಿರಲಿ, ಯಾವುದೇ ಧಾರ್ಮಿಕವಾಗಿ ಯಾರೇ ಕರಾವಳಿಯ ಜನತೆ ನಾವಿದ್ರೂ ಕೂಡ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಕಾಸರಗೋಡು ಈ ಜಿಲ್ಲೆಯವರು, ಇದಕ್ಕೆ ಮೂಲ ಬೇಸ್ ಯಕ್ಷಗಾನ. ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಅಂಥದ್ದನ್ನೊಂದು ಈ ಮಟ್ಟಿಗೆ ತೋರಿಸ್ಲಿಕ್ಕೆ ಆಗುತ್ತೆ ಅಂತೇಳಿ ರವಿ ಬಸ್ರೂರವರ ಇಡೀ ತಂಡ ರಾತ್ರಿ ಹಗಲು ದುಡಿದು ಬಹಳ ಮೆಚ್ಚುಗೆ ಗಳಿಸ್ತಾ ಇದೆ. ನನ್ನ ಪಾತ್ರ ಕೂಡ ಅದರಲ್ಲಿ ನಾನು ಒಂದು ಹಾಡನ್ನು ಹಾಡಿದ್ದೇನೆ. ಬಹಳ ಇಷ್ಟ ಆಯ್ತು ನನಗೆ. ಅಂದ್ರೆ ಅದನ್ನು ಫಿಲ್ಮ್ ಸ್ಟೈಲಲ್ಲಿ ಹಾಡಿಸ್ಲಿಲ್ಲ, ನನಗೆ ಅದು ಖುಷಿ ಆಯ್ತು. ಈಗ ನಾವು ಬೇರೆ ಬೇರೆ ಫಿಲ್ಮ್ಗಳಲ್ಲಿ ನಮ್ಮನ್ನು ತುಳು ಫಿಲ್ಮ್, ಕನ್ನಡ ಫಿಲ್ಮ್ಗಳಲ್ಲಿ ನಮ್ಮನ್ನು ಕರೀತಾರೆ, ನಾನು ಹಾಡಿದ್ದೇನೆ. ಆದರೆ ಇದನ್ನು ಯಕ್ಷಗಾನೀಯವಾಗಿಯೇ ಹಾಡಿಸಿದ್ದಾರೆ.
ಯಕ್ಷಗಾನಿಯ ಶೈಲಿಯಲ್ಲೇ ಹಾಡಿಸಿದ್ದಾರೆ. ಎಲ್ಲೂ ಈಗ ನಟ ಶಿವರಾಜ್ ಕುಮಾರ್ ಅವರು ಇದರಲ್ಲಿ ಆಕ್ಟ್ ಮಾಡಿದ್ದು ಬಹಳ ವಿಶೇಷ. ಅವರನ್ನು ಕೂಡ ಫಿಲ್ಮ್ ಶೈಲಿಯಲ್ಲಿ ತರಲಿಲ್ಲ, ಇದಕ್ಕೆ ಯಕ್ಷಗಾನದ ವೇಷವನ್ನು ಧರಿಸಿಯೇ ಇದಕ್ಕೆ ತಂದಿದ್ದಾರೆ. ಎಲ್ಲೂ ಯಕ್ಷಗಾನಕ್ಕೆ ಎಳ್ಳಿನತು ಲೋಪ ಆಗದ ಹಾಗೆ ಹೊಸತನಕ್ಕೆ ಮುಂದಿನ ಜನರೇಷನ್ಗೆ ಮತ್ತೆ ಯಕ್ಷಗಾನವನ್ನು ಸಾಮಾನ್ಯ ಒಂದು ಯಕ್ಷಗಾನದ ಒಂದು ಗಂಧಗಾಳಿ ಇಲ್ಲದವರು ಕೂಡ ನೋಡುವಂತ ಒಂದು ಪರಿಸ್ಥಿತಿಯನ್ನು ರವಿ ಬಸ್ರೂರವರ ತಂಡ ಮಾಡಿಕೊಟ್ಟಿದೆ ಅಂತ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳ್ತೇನೆ. ನಾನು ಕೂಡ ಈ ಮೂಲಕ ಅದನ್ನು ಅಭಿನಂದಿಸ್ತೇನೆ. ನಾವೆಲ್ಲರೂ ಇದಕ್ಕೆ ದೊಡ್ಡ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕೆನ್ನುವುದು ನನ್ನ ಕೂಡ ಒಂದು ಉಕ್ಕರಲ ಮನವಿ.
ರವಿ ಸರ್, ಹಲವಾರು ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದೀರಾ. ಪ್ರತಿ ಸಿನಿಮಾದಲ್ಲೂ ನಿಮ್ಮದು ಬೇರೆ ಬೇರೆ ಥರದ ಒಂದು ಎಕ್ಸ್ಪೆರಿಮೆಂಟ್ಸ್ ನಡೀತಾ ಇರ್ತವೆ. ಈ ಸಿನಿಮಾದಲ್ಲೂ ಒಂದು ವಿಭಿನ್ನವಾದ ಪ್ರಯತ್ನ ಬಂದಿದೆ. ಆದರೆ ಕಳೆದ ಸಿನಿಮಾಕ್ಕೆ ಹೋಲಿಸಿದ್ರೆ ಹೇಗಿದೆ ಸರ್ ಎಕ್ಸ್ಪೀರಿಯನ್ಸ್ ಈ ಬಾರಿ?
ಇದು ನನ್ನ ಜೀವನದಲ್ಲಿ ಇದು ಒಂದೇ ಸರಿ ಮಾಡ್ಲಿಕ್ಕೆ ಸಾಧ್ಯ, ಮತ್ತೆ ನನ್ನ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ಗೆ ಗೊತ್ತಾಗಿದೆ ಆಲ್ರೆಡಿ. ಸೊ ಈ ಪ್ರಯತ್ನ, ಈ ಸಾಹಸಕ್ಕೆ ನಾನು ಮತ್ತೆ ಹೋಗ್ತೀನಿಲ್ಲೋ ಗೊತ್ತಿಲ್ಲ. ಬಟ್ ಒಂದು ಖುಷಿ ಏನಂದರೆ, ನನ್ನ ಜೀವಮಾನದಲ್ಲಿ ಒಂದು ನನಗೆ ಬಂದಂಥ ಸೌಭಾಗ್ಯ, ಒಂದು ಯಕ್ಷಗಾನಕ್ಕೆ ಚಿಕ್ಕ ವಯಸ್ಸಿಂದ ಅದನ್ನು ನೋಡಿಕೊಂಡು ನಮ್ಮ ಅಜ್ಜ ಪಂಚವಾದ್ಯ ಯಕ್ಷಗಾನ ಬಾರಿಸ್ತಾರೆ. ಅಂದರೆ ಒಬ್ಬರೇ 5 ವಾದ್ಯಗಳನ್ನು ಬಾರಿಸ್ತಾರೆ. ನಮ್ಮ ತಂದೆ ಚಂಡೆ ಮತ್ತು ಮೊದಲೇ ಬಾರಿಸ್ತಾರೆ. ನಮ್ಮ ಮಾವಂದ್ರೆಲ್ಲರೂ ಭಾಗವತಿಗೆಯವರು. ಸೊ ಮನೆ ವಾತಾವರಣವೇ ಆ ಇದರಲ್ಲಿದೆ. ಎಲ್ಲೋ ಎಲ್ಲೋ ಮಿಸ್ ಮಾಡ್ಕೊಂಡೆ ಅನ್ನುವಂಥದ್ದು ಹತ್ರ ಹತ್ರ ತುಂಬ ವರ್ಷಗಳಿಂದ ನಡೀತಾ ಇತ್ತು. ಈ ಒಂದು 12 ವರ್ಷ ಹಿಂದೆ ಇದನ್ನು ಟ್ರೈ ಮಾಡಿದೆ. ಬಟ್ ಆ ಸಮಯಕ್ಕೆ ನನ್ನ ಕಿಸೆಯಲ್ಲಿ ದುಡ್ಡಿರಲಿಲ್ಲ, ಅನುಭವಗಳು ಕೊರತೆ ಇತ್ತು, ಇದು ನನಗೆ ಮಾಡಲಿಕ್ಕಾಗಲಿಲ್ಲ. ಒಂದು ದಿನ ಶೂಟ್ ಏನೋ ಮಾಡಿದೆ, ಇದು ಯಾಕೋ ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟೆ. ಬಹುಶಃ ಯಕ್ಷಗಾನ ಹೇಳ್ದಂಗೆ ಸ್ವಲ್ಪ ತಾಳು ಮಗನೇ, ಮುಂದೊಂದು ದಿನ ಬರುತ್ತೆ, ಇಡೀ ವಿಶ್ವವೇ ನಿನ್ನ ಹಿಂದಿರುತ್ತೆ, ಇದ್ರ ಹೆಜ್ಜೆಗೆ ಎಲ್ಲರೂ ಹೆಜ್ಜೆ ಕೊಡ್ತಾರೆ ಅನ್ನೋ ಭರವಸೆ ಕೊಟ್ಟಂಗೆ ಬಹುಶಃ 2025 ಅದು ಕಾಲ ಕೂಡಿ ಬಂದಿದೆ ಅಂತ ಅನ್ಕೊಂತೀನಿ. ಸೊ ಇಲ್ಲಿ ಮೂಲ ಉದ್ದೇಶ ಇಷ್ಟೇ, ನನ್ನ ಸಂಗೀತ ಜರ್ನಿಯನ್ನು ಹೊರತುಪಡಿಸಿ ನನ್ನ ಪಾಲಿಗೆ ಬಂದಂಥ ಭಾಗ್ಯ ಯಕ್ಷಗಾನವನ್ನು ಜನರಿಗೆ ತೋರಿಸ್ಬೇಕು ಅನ್ನೋಂಥ ಉದ್ದೇಶಕ್ಕೆ ಒಳ್ಳೆ ಮನ್ನಣೆ ಸಿಕ್ಕಿದೆ. ನೀವೆಲ್ಲರೂ ಇದಕ್ಕೆ ಸ್ವಲ್ಪ ಜೊತೆ ಸೇರಿದ್ರೆ ಖಂಡಿತ ಇದು ಒಂದು ಬಾಹುವಿಂದ ಆಗುವಂಥ ಕೆಲಸ ಅಲ್ಲ, ಇದು ಹತ್ತಾರು ಬಾಹುಗಳು, ಸಾವಿರಾರು ಬಾಹುಗಳು ಸೇರಿದ್ರೆ ಮಾತ್ರ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಇದು ಸಿನಿಮಾ ಅನ್ನುವಂಥ ದೃಷ್ಟಿಕೋನದಲ್ಲಿ ನೋಡದೆ ನಮ್ಮ ಭಾಗದ ಕಲೆ ಇದು ಜಗತ್ತಿಗೆ ಪ್ರಚಾರ ಆಗ್ಬೇಕನ್ನ ಹೇಳಿದ್ರೆ ನನಗೆ ಈ ಮಾಧ್ಯಮ ಸರಿಯಾದ ಮಾಧ್ಯಮ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಬಳಸ್ಕೊಂಡೆ. ನಿಮ್ಮೆಲ್ಲರ ಶುಭ ಆಶೀರ್ವಾದ, ಶುಭ ಹಾರೈಕೆ ಆಶೀರ್ವಾದ ಸದಾ ಯಕ್ಷಗಾನದ ಮೇಲಿರಲಿ, ಕಲಾವಿದರುಗಳ ಮೇಲೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.